ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಎಲ್ಲರೂ ಕೂಡ ಕೇಳ್ತಾ ಇದ್ದೀರಿ ಸಂಜೆಯಿಂದನೇ. ಇವತ್ತು ಕ್ಯಾಬಿನೆಟ್ ಮೀಟಿಂಗ್ ಇತ್ತು. ಒಳ ಮೀಸಲಾತಿ ವರದಿ ಸಲ್ಲಿಕೆಗೆ ಒಂದು ಒಪ್ಪಿಗೆಗೆ ಸಂಬಂಧಪಟ್ಟಾಗೆ ಎಲ್ಲರನ್ನ ಕೂಡ ಒಂದು ಮೀಟಿಂಗ್ ಅನ್ನ ಮಾಡಲಾಗಿತ್ತು. ಎಲ್ಲ ನಾಯಕರು ಮತ್ತು ಎಲ್ಲರೂ ಕೂಡ ಸೇರಿದಂತೆ ಇವತ್ತು ಮೀಟಿಂಗ್ ಆಲ್ರೆಡಿ ಸಂಜೆ 5:30ಗೆ ಇದ್ದಂಥದ್ದನ್ನು 7:30ಗೆ ಮಾಡಿದ್ರು. ಸೊ ಅದಾದ್ಮೇಲೆ ಮೀಟಿಂಗ್ ಅಲ್ಲಿ ಏನೇನಾಯ್ತು ಅನ್ನೋದ್ರ ಬಗ್ಗೆ ಅಪ್ಡೇಟ್ ಕೇಳ್ತಾ ಇದ್ರೆ, ಸೊ ಒಂದು ಸ್ಮಾಲ್ ಇನ್ಫಾರ್ಮೇಶನ್ ಕೊಡ್ತೀನಿ. ಉಳಿದಿರುವಂಥದ್ದು ಏನೇನಿದೆ ಮಾಹಿತಿ ಅನ್ನೋದನ್ನು ನಿಮಗೆ ಮಾರ್ನಿಂಗ್ ಒಂದು ವಿಡಿಯೋ ಮೂಲಕ ತಿಳಿಸ್ಕೊಡ್ತೀನಿ. ಏನ್ ಕ್ವಿಕ್ ಅಪ್ಡೇಟ್ ಅಂತಂದ್ರೆ, ಈ ಒಂದು ವರದಿಯನ್ನ ಅಕ್ಸೆಪ್ಟ್ ಮಾಡೋದ್ರ ಬಗ್ಗೆ ಸಮಾಜ ಕಲ್ಯಾಣ ಇಲಾಖೆ ಸರ್ಕಾರಕ್ಕೆ ಮತ್ತು ಮುಖ್ಯಮಂತ್ರಿಗಳಿಗೆ ಒಂದಿಷ್ಟು ಸಲಹೆಗಳನ್ನು ಕೊಟ್ಟಿದೆಯಂತೆ. ಅಂದ್ರೆ ಈ ಜಾತಿ ಏನು ವರ್ಗೀಕರಣ ವಿಷಯಕ್ಕೆ ಸಂಬಂಧಪಟ್ಟಾಗೆ ಎಲ್ಲರನ್ನೂ ಕೂಡ ಹಿತಕ್ಕೆ ತೆಗೆದುಕೊಂಡು ಇದನ್ನ ಸರಿಯಾದ ರೀತಿಯಲ್ಲಿ ಏನಾದರೂ ಆಲ್ಟರ್ನೇಟಿವ್ ಪರ್ಯಾಯ ವ್ಯವಸ್ಥೆಯನ್ನು ಮಾಡಿಬಿಟ್ಟು ನೀವು ಇದನ್ನ ಜಾರಿಗೊಳಿಸಲೇಬೇಕು ಅಂತೇಳಿ ಸಲಹೆಯನ್ನು ಕೊಟ್ಟಿದೆ. ಅಂಡ್ ಇದರಲ್ಲಿ ಕೆಲವರು ನಾಯಕರು ಯಾರು ಆಕ್ಷೇಪಣೆ ಎತ್ತಿದ್ರು ವರದಿ ಬಗ್ಗೆ, ಸೊ ಅವ್ರಿಗೂ ಕೂಡ ತಿಳಿ ಹೇಳಲಾಗಿದೆಯಂತೆ. ಯಾರು ಕೂಡ ಇದಕ್ಕೆ ವಿರೋಧ ಮಾಡಬೇಡಿ, ಆಲ್ಮೋಸ್ಟ್ ವರದಿ ಎಲ್ಲವೂ ಕೂಡ ವೈಜ್ಞಾನಿಕವಾಗಿಯೇ ಇದೆ, ಆದಷ್ಟು ಎಲ್ಲರೂ ಬೆಂಬಲ ಕೊಡಿ ಅಂತ. ಅಂಡ್ ಇವತ್ತು ನೀವು ಹೋರಾಟ ಕೂಡ ನೋಡಿದ್ರೆ ಫ್ರೀಡಂ ಪಾರ್ಕ್ ಅಲ್ಲಿ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾದಿಗ ದಂಡೋರ ಸಮಿತಿಯಿಂದ ನಡೀತಾ ಇರುವಂತದ್ದು. ಸೊ ಇದು ಏನಾದರೂ ವರದಿಯನ್ನ ಸರ್ಕಾರ ಮತ್ತೆ ಮೀನಮೇಷ ಎಣಿಸಿದ್ರೆ ತುಂಬಾ ತೀವ್ರ ಮತ್ತು ಉಗ್ರ ಸ್ವರೂಪವನ್ನು ಪಡೆದುಕೊಳ್ಳುವಂತ ಸಾಧ್ಯತೆ ಇರೋದ್ರಿಂದ ಕೂಡಲೇ ಸರ್ಕಾರ ಎಚ್ಚೆತ್ತುಕೊಂಡು ಏನಾದರೂ ಒಂದು ಪರ್ಯಾಯ ವ್ಯವಸ್ಥೆಯನ್ನ ಮಾಡೇ ಮಾಡುತ್ತೆ. ಸೊ ವರದಿಯನ್ನ ಯಾವುದೇ ಕಾರಣಕ್ಕೂ ತಿರಸ್ಕೃತ ಮಾಡುವಂತ ಸಾಧ್ಯತೆಗಳಿಲ್ಲ. ಪರಿಷ್ಕರಣೆ ಮತ್ತು ಉಪಸಮಿತಿ ಅನ್ನೋದಕ್ಕೆ ಸಂಬಂಧಪಟ್ಟಾಗೆ ಯಾವುದು ಕೂಡ ಇನ್ನೂ ಡಿಸ್ಕಷನ್ ಆಗಿರೋ ಬಗ್ಗೆ ಮಾಹಿತಿ ನಮಗೆ ಸರಿಯಾಗಿ ಸಿಕ್ಕಿಲ್ಲ. ಸೊ ಇದರ ಬಗ್ಗೆ ಏನಾದರೂ ಹೆಚ್ಚು ಮಾಹಿತಿ ಬೇಕು ಅಂತಂದ್ರೆ ನಾನು ಮಾರ್ನಿಂಗ್ ನಿಮಗೆ ಈ ಬಗ್ಗೆ ಎಲ್ಲ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡಿಕೊಂಡು ತಿಳಿಸ್ಕೊಡ್ತೀನಿ. ಆಲ್ಮೋಸ್ಟ್ ಪಾಸಿಟಿವ್ ಆಗಿರಿ, ಏನೂ ಆಗಲ್ಲ, ಆಲ್ಮೋಸ್ಟ್ ವರದಿ ಎಕ್ಸೆಪ್ಟ್ ಆಗುವಂಥ ಸಾಧ್ಯತೆ ಇದೆ ಅಂತ ಹೇಳ್ತಾ ಧನ್ಯವಾದಗಳು.